ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲ ಆರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಏಳು, ಎಂಟು ಮತ್ತು ಒಂಬತ್ತನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಏಳನೇ ಸಮಸ್ಯೆ, ಸಿಲಿಂಡರಿನ ವೃತ್ತಾಕಾರದ ಪಾದವನ್ನು ಶಂಕುವು ಸಂಪೂರ್ಣವಾಗಿ ಆವರಿಸಿರುವಂತೆ ಒಂದು ಡೇರೆಯು ಇದೆ. ಸಿಲಿಂಡರಿನ ಎತ್ತರ ಮತ್ತು ವ್ಯಾಸವು ಎರಡು ಪಾಯಿಂಟ್ ಒಂದು ಮೀಟರ್ ಮತ್ತು ನಾಲ್ಕು ಮೀಟರ್ ಕ್ರಮವಾಗಿ ಇದೆ ಮತ್ತು ಶಂಕುವಿನ ಓರೆ ಎತ್ತರ ಎರಡು ಪಾಯಿಂಟ್ ಎಂಟು ಮೀಟರ್ ಆದರೆ ಡೇರೆಯನ್ನು ನಿರ್ಮಿಸಲು ಬಳಸಿದ ತಾಡಪತ್ರಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹಾಗೆಯೇ ತಾಡಪತ್ರಿಯ ದರವು ರೂಪಾಯಿ ಐದುನೂರು ಪ್ರತಿ ಚದರ ಮೀಟರ್ಗೆ ಆದರೆ ತಾಡಪತ್ರಿಯನ್ನು ಕೊಳ್ಳಲು ಬೇಕಾಗುವ ಹಣವೆಷ್ಟು? ಇಲ್ಲಿ ಡೇರೆಯ ಪಾದವನ್ನು ತಾಡಪತ್ರಿಯಿಂದ ಹಾಸಿರುವುದಿಲ್ಲ ಎಂಬುದನ್ನು ಗಮನಿಸಿ. ವಿದ್ಯಾರ್ಥಿಗಳ, ನಾವು ಪ್ರಶ್ನೆಯನ್ನು ಗಮನಿಸಿದ್ರೆ ಇಲ್ಲಿ ಒಂದು ಡೇರೆಯನ್ನು ತಾಡ್ಪತ್ರಿಯಿಂದ ನಿರ್ಮಿಸಿದ್ದಾರೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಥರದ ಡೇರೆಗಳನ್ನು, ಟೆಂಟ್ ಹೌಸ್ಗಳನ್ನು ನಾವು ಸಾಮಾನ್ಯವಾಗಿ ರೆಸಾರ್ಟ್ಗಳಲ್ಲಿ, ಅದರ ಜೊತೆಗೆ ಗಡಿಯಲ್ಲಿ ಸೈನಿಕರು ಗಡಿಯನ್ನು ಏನು ಕಾಯ್ತಾ ಇರ್ತಾರೆ ಅಂತಲ್ಲಿ ನಾವು ಈ ಥರದ ಟೆಂಟ್ ಹೌಸ್ಗಳನ್ನು, ಡೇರೆಗಳನ್ನು ನಾವು ಗಮನಿಸ್ಬೋದು ವಿದ್ಯಾರ್ಥಿಗಳೇ. ಇಲ್ಲಿ ನಮ್ಮ ಸಮಸ್ಯೆಯಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡೇರೆ ಅದು ತಾಡ್ಪತ್ರಿಯಿಂದ ನಿರ್ಮಿಸಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಕೆಳಭಾಗ ಸಿಲಿಂಡರ್ ಆಕಾರದಲ್ಲಿ ಇದೆ, ಅದರ ಜೊತೆಗೆ ಮೇಲ್ಭಾಗದಲ್ಲಿ ಒಂದು ಶಂಕುವಿನ ಆಕಾರದಲ್ಲಿ ಇದೆ ವಿದ್ಯಾರ್ಥಿಗಳೇ. ಈ ಥರ ಒಂದು ಡೇರೆ ಇದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಇಲ್ಲಿ ತಳಭಾಗದಲ್ಲಿ ಯಾವ ಒಂದು ತಾಡಪತ್ರಿಯನ್ನು ನಾವು ಬಳಸಿಲ್ಲ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಸಿಲಿಂಡರ್ ಆಕಾರದ ಒಂದು ತಾಡಪತ್ರೆ, ಅದರ ಜೊತೆಗೆ ಮೇಲೆ ಶಂಕುವಿನ ಆಕಾರದ ಒಂದು ತಾಡಪತ್ರೆ, ಈ ಒಂದು ಡೇರೆಯನ್ನು ನಿರ್ಮಿಸಲು ಬೇಕಾಗಿರ್ತಕ್ಕಂಥ ಒಟ್ಟು ತಾಡಪತ್ರೆಯ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕು. ಅದರ ಜೊತೆಗೆ ಈ ಒಂದು ಡೇರೆಯನ್ನು ನಿರ್ಮಿಸಲು ಖರ್ಚಾಗಿರ್ತಕ್ಕಂಥ ಹಣವನ್ನು ಕೂಡ ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಮೊದಲನೇದಾಗಿ ಈ ಒಂದು ಸಿಲಿಂಡರ್ ಆಕಾರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಎರಡು ವಿಸ್ತೀರ್ಣಗಳು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಡೇರೆಯನ್ನು ನಿರ್ಮಿಸಲು ಬೇಕಾಗಿರ್ತಕ್ಕಂಥ ತಾಡಪತ್ರೆಯ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಪಾದದಲ್ಲಿ ಯಾವುದೇ ತಾಡಪತ್ರೆಯನ್ನು ಬಳಸಿಲ್ಲ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ.
ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಡೇರೆಯ ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಭಾಗ ಸಿಲಿಂಡರ್ ಆಕಾರದಲ್ಲಿದೆ ಮತ್ತು ಮೇಲ್ಭಾಗ ಶಂಕುವಿನ ಆಕಾರದಲ್ಲಿ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಿಲಿಂಡರ್ನ ವ್ಯಾಸವನ್ನು ಕೊಟ್ಟಿದ್ದಾನೆ. ವ್ಯಾಸ ಡಯಾಮೀಟರ್ ಅದು ನಾಲ್ಕು ಮೀಟರ್ ಇದೆ. ಆದ್ದರಿಂದ ಡಿ is equal to ನಾಲ್ಕು ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವ್ಯಾಸ ನಾಲ್ಕು ಮೀಟರ್ ಆದರೆ ಇದರ ತ್ರಿಜ್ಯ ಎಷ್ಟಿರ್ತದೆ? ವ್ಯಾಸದ ಅರ್ಧದಷ್ಟಿರ್ತದೆ. ತ್ರಿಜ್ಯ ಆರ್ is equal to ನಾಲ್ಕರ ಅರ್ಧ ಎರಡು ಮೀಟರ್ ಇರ್ತದೆ. ಅದರ ಜೊತೆಗೆ ಈ ಒಂದು ಶಂಕುವಿನ ಓರೆ ಎತ್ತರವನ್ನು ಕೊಟ್ಟಿದ್ದಾನೆ. ಅದನ್ನು ನಾನು ಎಲ್ ಅಕ್ಷರದಿಂದ ನಾನು ಸೂಚಿಸಿದ್ದೀನಿ. ಅದು ಎರಡು ಪಾಯಿಂಟ್ ಎಂಟು ಮೀಟರ್ ಇದೆ. ಆದ್ದರಿಂದ ಎಲ್ is equal to ಎರಡು ಪಾಯಿಂಟ್ ಎಂಟು ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಅದರ ಜೊತೆಗೆ ಈ ಒಂದು ಸಿಲಿಂಡರ್ನ ಎತ್ತರವನ್ನು ಕೂಡ ಕೊಟ್ಟಿದ್ದಾನೆ. ಅದು ಎರಡು ಪಾಯಿಂಟ್ ಒಂದು ಮೀಟರ್ ಇದೆ. ಆದ್ದರಿಂದ ಎಚ್ is equal to ಎರಡು ಪಾಯಿಂಟ್ ಒಂದು ಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಡೇರೆಯನ್ನು ನಿರ್ಮಿಸಲು ಬೇಕಾಗಿರ್ತಕ್ಕಂಥ ತಾಡ್ಪತ್ರೆಯ ವಿಸ್ತೀರ್ಣವನ್ನು ನಾವು ಈಗ ಕಂಡು ಹಿಡಿಯೋಣ. ಡೇರೆಯ ಬಳಸಿದ ತಾಡ್ಪತ್ರೆಯ ವಿಸ್ತೀರ್ಣ is equal to ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಡೇರೆಯನ್ನು ನಿರ್ಮಿಸಲು ಬೇಕಾಗಿರತಕ್ಕಂಥ ತಾಡ್ಪತ್ರೆ ವಿಸ್ತೀರ್ಣ ನಮಗೆ ಸಿಗ್ತದೆ. This equal to ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಎಚ್ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಎಲ್ ಅನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಬೆಲೆಗಳಲ್ಲಿ ಯಾವ ಬೆಲೆಗಳು ಸಾಮಾನ್ಯವಾಗಿದ್ದಾವೆ ಅವುಗಳನ್ನು ನಾನು ಮಸ ತಗೊಳ್ತಾ ಇದ್ದೀನಿ, ಹೊರಗಡೆ ತಗೊಳ್ತಾ ಇದ್ದೀನಿ. ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಪೈ ಆರ್ ಪೈ ಆರ್ ಸಾಮಾನ್ಯವಾಗಿದೆ. ಆದ್ದರಿಂದ ನಾನು ಪೈ ಆರನ್ನು ಹೊರಗಡೆ ನಾನು ಬರ್ಕೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ಪೈ ಆರ್ ಮಸ ತಗೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ಪೈ ಆರ್ ಹೊರಗಡೆ ಹೋಗಿದೆ, ಮಸ ಹೋಗಿದೆ. ಇಲ್ಲಿ ಎರಡು ಎಚ್ ಬ್ರ್ಯಾಕೆಟ್ನಲ್ಲಿ ಉಳಿತದೆ, ಪ್ಲಸ್ ಪ್ಲಸ್ ಪೈ ಆರ್ ಹೊರಗಡೆ ಹೋಗಿದೆ, ಮಸ ಹೋಗಿದೆ, ಇಲ್ಲಿ ಎಲ್ ಉಳಿತದೆ, ಪ್ಲಸ್ ಎಲ್ ಅನ್ನು ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗಿಲ ಏಳನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ತ್ರಿಜ್ಯ ಅದು ಎರಡು ಮೀಟರ್ ಇದೆ, ಎರಡು ಗುಂಡ್ಲೆ ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎರಡಕ್ಕೆ ಎರಡು, ಎಚ್ ಸಿಲಿಂಡರ್ನ ಎತ್ತರ ಅದು ಎರಡು ಪಾಯಿಂಟ್ ಒಂದು ಮೀಟರ್ ಇದೆ, ಗುಂಡ್ಲೆ ಎರಡು ಪಾಯಿಂಟ್ ಒಂದು ಮೀಟರ್ ಪ್ಲಸ್ ಪ್ಲಸ್ ಓರೆ ಎತ್ತರ ಅದು ಎರಡು ಪಾಯಿಂಟ್ ಎಂಟು ಮೀಟರ್ ಇದೆ, ಎರಡು ಪಾಯಿಂಟ್ ಎಂಟು ಮೀಟರ್ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಇಪ್ಪತ್ತೆರಡು ಗುಂಡ್ಲೆ ಎರಡು, ಇಪ್ಪತ್ತೆರಡು ಗುಂಡ್ಲೆ ಎರಡು ಅಂದರೆ ಅದು ನಲವತ್ನಾಲ್ಕು ಆಗ್ತದೆ. ಬಾಗಲಿ ಏಳನ್ನು ನಾನು ಬರ್ಕೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ವಿದ್ಯಾರ್ಥಿಗಳೇ ಇಲ್ಲಿ ಎರಡು ಗುಂಡ್ಲೆ ಎರಡು ಪಾಯಿಂಟ್ ಒಂದು, ಎರಡು ಗುಂಡ್ಲೆ ಎರಡು ಪಾಯಿಂಟ್ ಒಂದು ಅಂದರೆ ಅದು ನಾಲ್ಕು ಪಾಯಿಂಟ್ ಎರಡು ಆಗ್ತದೆ, ಪ್ಲಸ್ ಪ್ಲಸ್ ಎರಡು ಪಾಯಿಂಟ್ ಎಂಟನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ನಲವತ್ನಾಲ್ಕು ಬಾಗ್ಲೆ ಏಳು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಲ್ಲಿ ನಾಲ್ಕು ಪಾಯಿಂಟ್ ಎರಡು ಪ್ಲಸ್ ಎರಡು ಪಾಯಿಂಟ್ ಎಂಟನ್ನು ನಾವು ಕೂಡಿಸಿದರೆ ನಮಗೆ ಏಳು ಸಿಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಏಳು ಛೇದದಲ್ಲಿದೆ, ಏಳು ಅಂಶದಲ್ಲಿದೆ. ಏಳು ಒಂದಲೇ ಏಳು, ಏಳು ಒಂದಲೇ ಏಳು ಕ್ಯಾನ್ಸಲ್ ಆಗ್ತದೆ, ನಮಗೆ ನಲವತ್ನಾಲ್ಕು ಉಳಿತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಡೇರೆಗೆ ಬಳಸಿರ್ತಕ್ಕಂಥ ತಾಡಪತ್ರೆಯ ಒಟ್ಟು ವಿಸ್ತೀರ್ಣ ನಲವತ್ನಾಲ್ಕು ಚದರ ಮೀಟರ್ ಅಥವಾ ಚದರ ಮೀಟರ್ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ನಾವೀಗ ತಾಡ್ಪತ್ರೆಯ ಒಟ್ಟು ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ತಾಡ್ಪತ್ರೆಯ ದರವನ್ನು ಕೊಟ್ಟಿದ್ದಾನೆ. ಇಲ್ಲಿ ಪ್ರತಿ ಚದರ ಮೀಟರ್ಗೆ ಐದುನೂರು ರೂಪಾಯಿ ಅಂತ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ಡೇರೆಯನ್ನು ನಿರ್ಮಿಸಲು ಒಟ್ಟು ನಲವತ್ನಾಲ್ಕು ಚದರ ಮೀಟರ್ ತಾಡಪತ್ರೆ ನಮಗೆ ಬೇಕಾಗಿದೆ. ಆದ್ದರಿಂದ ತಾಡಪತ್ರೆಯನ್ನು ಕೊಳ್ಳಲು ಬೇಕಾಗುವ ಹಣ is equal to ಇಲ್ಲಿ ಒಟ್ಟು ನಲವತ್ನಾಲ್ಕು ಚದರ ಮೀಟರ್ ತಾಡಪತ್ರೆ ಬೇಕಾಗ್ತದೆ. ಪ್ರತಿ ಚದರ ಮೀಟರ್ಗೆ ಅದು ಐದುನೂರು ರೂಪಾಯಿ ಆಗ್ತದೆ. ಆದ್ದರಿಂದ ನಾನು ನಲವತ್ನಾಲ್ಕು ಗುಂಡ್ಲೆ ಐದುನೂರು ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ನಲವತ್ನಾಲ್ಕಕ್ಕೆ ಐದುನೂರನ್ನು ನಾವು ಗುಣಿಸಿದರೆ ನಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಡೇರೆಯನ್ನು ನಿರ್ಮಿಸಲು ಬೇಕಾಗಿರ್ತಕ್ಕಂಥ ತಾಡ್ಪತ್ರೆಯ ಒಟ್ಟು ದರ ಅದು ಇಪ್ಪತ್ತೆರಡು ಸಾವಿರ ರೂಪಾಯಿ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎಂಟನೇ ಸಮಸ್ಯೆ, ಒಂದು ಘನ ಸಿಲಿಂಡರಿನ ಎತ್ತರ ಎರಡು ಪಾಯಿಂಟ್ ನಾಲ್ಕು ಮೀಟರ್ ಮತ್ತು ವ್ಯಾಸ ಒಂದು ಪಾಯಿಂಟ್ ನಾಲ್ಕು ಮೀಟರ್ ಇದೆ. ಇದರಿಂದ ಒಂದೇ ಎತ್ತರ ಮತ್ತು ಒಂದೇ ವ್ಯಾಸವನ್ನು ಹೊಂದಿರುವ ಒಂದು ಶಂಕುವಿನಾಕಾರದಲ್ಲಿ ಕೊರೆದು ಟೊಳ್ಳಾಗಿಸಿದೆ. ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಅತ್ಯಂತ ಸಮೀಪದ ಬೆಲೆಗೆ ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಸಿಲಿಂಡರ್ ಆಕಾರದ ಒಂದು ಘನಾಕೃತಿ ಇದೆ. ಈ ಒಂದು ಘನಾಕೃತಿಯನ್ನು ತಾವು ಗಮನಿಸಬಹುದು. ಇಲ್ಲಿ ಒಂದು ಬದಿಗೆ ಈ ಒಂದು ಶಂಕುವಿನ ಆಕಾರದ ಒಂದು ತಗ್ಗಾಗಿರ್ತಕ್ಕಂಥ ಪ್ರದೇಶ ಇದೆ ಅಂತ ಕೊಟ್ಟಿದ್ದಾನೆ. ಈ ಒಂದು ಭಾಗದಲ್ಲಿ ಈ ಒಂದು ಶಂಕುವಿನ ಆಕಾರದ ಒಂದು ತಗ್ಗಾಗಿರ್ತಕ್ಕಂಥ ಪ್ರದೇಶ ಇದೆ ಅಂತ ಕೊಟ್ಟಿದ್ದಾನೆ. ನಾವೀಗ ಇದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ಭಾಗದಲ್ಲಿ ಈ ಒಂದು ಶಂಕುವಿನ ಆಕಾರದ ಒಂದು ಪ್ರದೇಶ ಇದೆ. ಇದು ತಗ್ಗಾಗಿರ್ತಕ್ಕಂಥ ಪ್ರದೇಶ, ಈ ಪ್ರದೇಶ ಇಲ್ಲ, ಇಲ್ಲಿ ಸಮತಟ್ಟಾಗಿರ್ತಕ್ಕಂಥ ಪ್ರದೇಶ ಇಲ್ಲ. ಅಂದರೆ ಈ ಒಂದು ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ಸಿಲಿಂಡರ್ನ ಪಾದದ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ನೂತನವಾಗಿರ್ತಕ್ಕಂಥ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳು, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇದು ಸಿಲಿಂಡರ್ ಆಕಾರದ ಒಂದು ಚಿತ್ರ, ಅದರ ಜೊತೆಗೆ ಒಂದು ಬದಿಗೆ ಶಂಕುವಿನ ಆಕಾರದ ಒಂದು ತಗ್ಗಾಗಿರ್ತಕ್ಕಂಥ ಪ್ರದೇಶವನ್ನು ತಾವು ಗಮನಿಸಬಹುದು. ಈ ಒಂದು ನೂತನವಾಗಿ ಉಂಟಾಗಿರ್ತಕ್ಕಂಥ ಈ ಒಂದು ಘನಾಕೃತಿಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸಿಲಿಂಡರ್ನ ಎತ್ತರವನ್ನು ಕೊಟ್ಟಿದ್ದಾನೆ, ಅದು ಎರಡು ಪಾಯಿಂಟ್ ನಾಲ್ಕು ಮೀಟರ್ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಅಲ್ಲಿ ತಪ್ಪಾಗಿರ್ತಕ್ಕಂಥ ಪ್ರಿಂಟ್ ಆಗಿದೆ, ಆದ್ದರಿಂದ ತಾವು ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ತಾವು ಬರ್ಕೊಳ್ಳಿ. ಆದ್ದರಿಂದ ಎಚ್ ಸಿಲಿಂಡರ್ನ ಎತ್ತರ ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸಿಲಿಂಡರ್ನ ವ್ಯಾಸ ಕೂಡ ಕೊಟ್ಟಿದ್ದಾನೆ, ಡಯಾಮೀಟರ್ ಅದು ಒಂದು ಪಾಯಿಂಟ್ ನಾಲ್ಕು ಮೀಟರ್ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅಲ್ಲಿ ತಪ್ಪಾಗಿರ್ತಕ್ಕಂಥ ಪ್ರಿಂಟ್ ಆಗಿದೆ, ಆದ್ದರಿಂದ ತಾವು ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ತಾವು ಬರ್ಕೊಳ್ಳಿ. ವಿದ್ಯಾರ್ಥಿಗಳೇ, ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ ವಿದ್ಯಾರ್ಥಿಗಳೇ, ಆದ್ದರಿಂದ ಒಂದು ಪಾಯಿಂಟ್ ನಾಲ್ಕರ ಅರ್ಧ ಅದು ಸೊನ್ನೆ ಪಾಯಿಂಟ್ ಏಳು ಸೆಂಟಿಮೀಟರ್ ಇರ್ತದೆ. ಈ ಒಂದು ಸಿಲಿಂಡರ್ನ ತ್ರಿಜ್ಯ ಆರ್ is equal to ಸೊನ್ನೆ ಪಾಯಿಂಟ್ ಏಳು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಬೇಕಾಗಿದೆ. ಇಲ್ಲಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ತಗ್ಗಾಗಿರ್ತಕ್ಕಂಥ ಶಂಕುವಿನ ಆಕಾರದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಶಂಕುವಿನ ಎತ್ತರ ನಮಗೆ ಗೊತ್ತು, ಅದು ಹೆಚ್ಚು ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ತ್ರಿಜ್ಯ ಕೂಡ ನಮಗೆ ಗೊತ್ತು, ಅದು ಸೊನ್ನೆ ಪಾಯಿಂಟ್ ಏಳು ಸೆಂಟಿಮೀಟರ್ ಇದೆ. ಆದರೆ ವಿದ್ಯಾರ್ಥಿಗಳೇ, ಈ ಒಂದು ಓರೆ ಎತ್ತರ ನಮಗೆ ಗೊತ್ತಿಲ್ಲ, ಶಂಕುವಿನ ಓರೆ ಎತ್ತರ ನಮಗೆ ಗೊತ್ತಿಲ್ಲ, ಅದು ಎಲ್. ಇದನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ತ್ರಿಜ್ಯ ಆರು ಮತ್ತು ಎತ್ತರ ಹೆಚ್ಚು, ಅದರ ಜೊತೆಗೆ ಓರೆ ಎತ್ತರ ಎಲ್. ಈ ಒಂದು ಲಂಬಕೋನ ತ್ರಿಭುಜವನ್ನು ತಾವು ಇಲ್ಲಿ ಗಮನಿಸಬಹುದು ವಿದ್ಯಾರ್ಥಿಗಳೇ. ನಾವಿಲ್ಲಿ ಪೈಥಾಗೊರಸನ ಪ್ರಮೇಯ ಸಹಾಯದಿಂದ ನಾವು ಈ ಒಂದು ಶಂಕುವಿನ ಓರೆ ಎತ್ತರವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರ್ತದೆ ವಿದ್ಯಾರ್ಥಿಗಳೇ. ಇದು ಪೈಥಾಗೊರಸ್ ಪ್ರಮೇಯ. ಇಲ್ಲಿ ಲಂಬಕೋನ ತೊಂಬತ್ತು ಡಿಗ್ರಿ ಇಲ್ಲಿರ್ತದೆ, ಇದಕ್ಕೆ ಅಭಿಮುಖವಾಗಿರ್ತಕ್ಕಂಥ ಬಾಹು ವಿಕರ್ಣ ಎಲ್ ಆಗ್ತದೆ. ಆದ್ದರಿಂದ L square is equal to H square plus R square ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಓರೆ ಎತ್ತರವನ್ನು ನಾವೀಗ ಕಂಡು ಹಿಡಿಯೋಣ. L square is equal to H square plus R square Pythagoras ಪ್ರಮೇಯ ಪ್ರಕಾರ ನಾನಿಲ್ಲಿ ಬೆಲೆಗಳನ್ನು ಬರ್ಕೊಂಡಿದ್ದೀನಿ. ನಾವೀಗ ವರ್ಗಮೂಲವನ್ನು ತೆಗೆಯೋಣ. ಎಲ್ ಸ್ಕ್ವೇರ್ದ ವರ್ಗಮೂಲ ಎಲ್ ಆಗ್ತದೆ is equal to H square plus R ಸ್ಕ್ವೇರನ್ನು ನಾನು ವರ್ಗಮೂಲ ಚಿಹ್ನೆಯಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವರ್ಗಮೂಲ ಚಿಹ್ನೆಯನ್ನು ನಾನು ಬರ್ಕೊಂಡಿದ್ದೀನಿ. ಎಚ್ ಅಂದರೆ ಎಷ್ಟಿದೆ? ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ಎರಡು ಪಾಯಿಂಟ್ ನಾಲ್ಕು ಅದರ ವರ್ಗವನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ತ್ರಿಜ್ಯ ಸೊನ್ನೆ ಪಾಯಿಂಟ್ ಏಳು ಇದೆ, ನಾನು ಸೊನ್ನೆ ಪಾಯಿಂಟ್ ಏಳು ಅದರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. This equal to square ರೂಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ ಎರಡು ಪಾಯಿಂಟ್ ನಾಲ್ಕರ ವರ್ಗ. ಎರಡು ಪಾಯಿಂಟ್ ನಾಲ್ಕು ಗುಂಡ್ಲೆ ಎರಡು ಪಾಯಿಂಟ್ ನಾಲ್ಕು ಅಂದರೆ ಅದು ಐದು ಪಾಯಿಂಟ್ ಏಳು ಆರು ಸಿಗ್ತದೆ. ಪ್ಲಸ್ ಪ್ಲಸ್ ಸೊನ್ನೆ ಪಾಯಿಂಟ್ ಏಳರ ವರ್ಗ, ಸೊನ್ನೆ ಪಾಯಿಂಟ್ ಏಳು ಗುಂಡ್ಲೆ ಸೊನ್ನೆ ಪಾಯಿಂಟ್ ಏಳು ಅಂದರೆ ಸೊನ್ನೆ ಪಾಯಿಂಟ್ ನಾಲ್ಕು ಒಂಬತ್ತು ಆಗ್ತದೆ. This equal to square ರೂಟ್ನಲ್ಲಿ ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ ಆರು ಪಾಯಿಂಟ್ ಎರಡು ಐದು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಆರು ಪಾಯಿಂಟ್ ಎರಡು ಐದರ ವರ್ಗಮೂಲವನ್ನು ನಾವೀಗ ತೆಗೆಯೋಣ. ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿ ಸಂಖ್ಯಾ ಪದ್ಧತಿ ಮೊದಲನೇ ಒಂದು ಪಾಠದಲ್ಲಿ ಭಾಗಾಕಾರ ವಿಧಾನದಿಂದ ನಾವು ವರ್ಗಮೂಲ ತೆಗೆಯೋದನ್ನು ನಾವು ಕಲ್ತಿದ್ದೀವಿ. ನಾವೀಗ ಆರು ಪಾಯಿಂಟ್ ಎರಡು ಐದರ ವರ್ಗಮೂಲವನ್ನು ನಾವು ತೆಗೆಯೋಣ.
ಇಲ್ಲಿ ಆರು ಪೂರ್ಣಾಂಕ ಇದೆ, ಆರನ್ನು ನಾನು ಒಂದು ಗುಂಪಿನಲ್ಲಿ ನಾನು ಬರ್ಕೊಂಡಿದ್ದೀನಿ ಮತ್ತು ಎರಡು ಐದನ್ನು ನಾನು ಇನ್ನೊಂದು ಗುಂಪಿನಲ್ಲಿ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಭಾಜಕ ಸ್ಥಾನದಲ್ಲಿ ನಾನು ಎರಡನ್ನು ನಾನು ಬರ್ಕೊಳ್ತಾ ಇದ್ದೀನಿ, ಭಾಗಲಬ್ಧ ಸ್ಥಾನದಲ್ಲಿ ಎರಡನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಎರಡು ಎರಡಲೇ ನಾಲ್ಕಾಗ್ತದೆ. ಆರರಲ್ಲಿ ನಾಲ್ಕನ್ನು ನಾವು ಕಳೆದ್ರೆ ನಮಗೆ ಎರಡು ಸಿಗ್ತದೆ ವಿದ್ಯಾರ್ಥಿಗಳೇ. ನಾನು ಈ ಒಂದು ದಶಮಾಂಶ ಬೆಲೆಯನ್ನು ನಾನು ಇಳಿಸ್ಕೊಳ್ತಾ ಇದ್ದೀನಿ. ಎರಡು ಐದನ್ನು ನಾನು ಕೆಳಗಿಳಿಸ್ಕೊಂಡಿದ್ದೀನಿ. ಎರಡುನೂರ ಇಪ್ಪತ್ತೈದು ಆಗ್ತದೆ. ಇಲ್ಲಿ ಭಾಜಕ ಸ್ಥಾನದಲ್ಲಿ ಎರಡಿದೆ ಮತ್ತು ಎರಡನ್ನು ನಾನು ಕೂಡಿಸ್ತಾ ಇದ್ದೀನಿ. ಎರಡು ಪ್ಲಸ್ ಎರಡು ಅಂದರೆ ನಾಲ್ಕಾಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ದಶಮಾಂಶ ಬೆಲೆಗಳನ್ನು ನಾನು ಇಳಿಸ್ಕೊಂಡಿರೋದ್ರಿಂದ ನಾನು ಇಲ್ಲಿ ಬಿಂದುವನ್ನು ನಾನು ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಭಾಜಕ ಸ್ಥಾನದಲ್ಲಿ ನಾಲ್ಕಿದೆ, ನನಗೀಗ ಎರಡುನೂರ ಇಪ್ಪತ್ತೈದು ಬೇಕು. ಆದ್ದರಿಂದ ಭಾಜಕ ಸ್ಥಾನದಲ್ಲಿ ನಾನು ಐದನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಭಾಗಲಬ್ಧ ಸ್ಥಾನದಲ್ಲಿ ನಾನು ಐದನ್ನು ನಾನು ಬರ್ಕೊಳ್ತಾ ಇದ್ದೀನಿ. ನಲವತ್ತೈದು ಐದಲೇ ಎರಡುನೂರ ಇಪ್ಪತ್ತೈದು ಆಗ್ತದೆ. ಶೇಷ ಸೊನ್ನೆ ನಮಗೆ ಸಿಗ್ತದೆ. ಎರಡುನೂರ ಇಪ್ಪತ್ತೈದರಲ್ಲಿ ಎರಡುನೂರ ಇಪ್ಪತ್ತೈದನ್ನು ನಾವು ಕಳೆದ್ರೆ ನಮಗೆ ಸೊನ್ನೆ ಸಿಗ್ತದೆ. ಅಂದರೆ ಆರು ಪಾಯಿಂಟ್ ಎರಡು ಐದರ ವರ್ಗಮೂಲ ಅದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ಅಂದರೆ ಈ ಒಂದು ಶಂಕುವಿನ ಓರೆ ಎತ್ತರ ಅದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಈ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ತಗ್ಗಾಗಿರ್ತಕ್ಕಂಥ ಪ್ರದೇಶ ಶಂಕುವಿನ ಆಕಾರದಲ್ಲಿದೆ. ಈ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸೋಣ. ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ನ ಪಾದದ ವಿಸ್ತೀರ್ಣ. ಈ ಒಂದು ಪಾದದ ವಿಸ್ತೀರ್ಣ ಅದು ವೃತ್ತಾಕಾರದಲ್ಲಿದೆ, ಇದರ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ಪ್ಲಸ್ ಸಿಲಿಂಡರ್ನ ಪಾದದ ವಿಸ್ತೀರ್ಣ, ಈ ಮೂರು ವಿಸ್ತೀರ್ಣಗಳನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ. This equal to ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಎಚ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಎಲ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಸಿಲಿಂಡರ್ನ ಪಾದದ ವಿಸ್ತೀರ್ಣ, ಈ ವೃತ್ತಾಕಾರದ ಪ್ರದೇಶದ ವಿಸ್ತೀರ್ಣ ಅದು ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಮೂರು ಬೆಲೆಗಳನ್ನು ನಾವು ಗಮನಿಸಿದರೆ ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಗಳನ್ನು ನಾನು ಹೊರಗಡೆ ಬರ್ಕೊಳ್ತಾ ಇದ್ದೀನಿ, ಮಸ ತಕ್ಕೊಳ್ತಾ ಇದ್ದೀನಿ, ನನಗೆ ಮೂಲಕ್ರಿಯೆ ಮಾಡಲು ಸಹಾಯ ಆಗ್ತದೆ. ಆದ್ದರಿಂದ pi R pi R pi R ಇಲ್ಲಿ ಸಾಮಾನ್ಯವಾಗಿದೆ. ಪೈ ಆರನ್ನು ನಾನು ಹೊರಗಡೆ ಮಸ ತಕ್ಕೊಂಡಿದ್ದೀನಿ. ಇಲ್ಲಿ ಪೈ ಆರ್ ಹೋದರೆ ಎರಡು ಎಚ್ ಬ್ರ್ಯಾಕೆಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಪೈ ಆರ್ ಮಸ ಹೋಗಿದೆ, ಇಲ್ಲಿ ಎಲ್ ಉಳಿತದೆ ವಿದ್ಯಾರ್ಥಿಗಳೇ. ಪ್ಲಸ್ ಪ್ಲಸ್ ಪೈ ಹೊರಗಡೆ ಹೋಗಿದೆ, ಅದರ ಜೊತೆಗೆ ಆರ್ ಸ್ಕ್ವೇರ್ನಲ್ಲಿ ಒಂದು ಆರು ಹೊರಗಡೆ ಹೋಗಿದೆ, ಒಂದು ಆರು ಇಲ್ಲಿ ಉಳಿತದೆ ವಿದ್ಯಾರ್ಥಿಗಳೇ. ನಾವೀಗ ಬೆಲೆಗಳನ್ನು ಆದೇಶ ಮಾಡೋಣ. ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗಿಲೆ ಏಳನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ತ್ರಿಜ್ಯ ಅದು ಸೊನ್ನೆ ಪಾಯಿಂಟ್ ಏಳು ಸೆಂಟಿಮೀಟರ್ ಇದೆ. ಗುಂಡ್ಲೆ ಸೊನ್ನೆ ಪಾಯಿಂಟ್ ಏಳನ್ನು ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎರಡಕ್ಕೆ ಎರಡು. ಎತ್ತರ ಅದು ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ಗುಂಡ್ಲೆ ಎರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟರನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಓರೆ ಎತ್ತರ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಪ್ಲಸ್ ಪ್ಲಸ್ ತ್ರಿಜ್ಯ ಸೊನ್ನೆ ಪಾಯಿಂಟ್ ಏಳನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಏಳು ಒಂದಲೇ ಏಳು, ಏಳು ಸೊನ್ನೆ ಪಾಯಿಂಟ್ ಒಂದಲೇ ಏಳಾಗ್ತದೆ. ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡು ಗುಂಡ್ಲೆ ಏಳು ಒಂದಲೇ ಏಳು, ಏಳು ಸೊನ್ನೆ ಪಾಯಿಂಟ್ ಒಂದಲೇ ಏಳಾಗ್ತದೆ. ಆದ್ದರಿಂದ ಏಳು ಸೊನ್ನೆ ಪಾಯಿಂಟ್ ಒಂದಲೇ ಜೀರೋ ಪಾಯಿಂಟ್ ಏಳಾಗ್ತದೆ. ನಾನು ಇಲ್ಲಿ ಸೊನ್ನೆ ಪಾಯಿಂಟ್ ಒಂದನ್ನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎರಡನ್ನು ನಾವು ಎರಡು ಪಾಯಿಂಟ್ ನಾಲ್ಕಕ್ಕೆ ಗುಣಿಸಿದರೆ ನಮಗೆ ನಾಲ್ಕು ಪಾಯಿಂಟ್ ಎಂಟು ಸಿಗ್ತದೆ. ಪ್ಲಸ್ ಪ್ಲಸ್ ಇಲ್ಲಿ ಎರಡು ಪಾಯಿಂಟ್ ಐದು ಪ್ಲಸ್ ಸೊನ್ನೆ ಪಾಯಿಂಟ್ ಏಳನ್ನು ನಾವು ಕೂಡಿಸಿದರೆ ನಮಗೆ ಮೂರು ಪಾಯಿಂಟ್ ಎರಡು ಸಿಗ್ತದೆ ವಿದ್ಯಾರ್ಥಿಗಳೇ. This equal to ಇಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಸೊನ್ನೆ ಪಾಯಿಂಟ್ ಒಂದನ್ನು ನಾವು ಗುಣಿಸಿದರೆ ನಮಗೆ ಎರಡು ಪಾಯಿಂಟ್ ಎರಡು ನಮಗೆ ಸಿಗ್ತದೆ. ಗುಂಡ್ಲೆ ಇಲ್ಲಿ ನಾಲ್ಕು ಪಾಯಿಂಟ್ ಎಂಟು ಪ್ಲಸ್ ಮೂರು ಪಾಯಿಂಟ್ ಎರಡನ್ನು ನಾವು ಕೂಡಿಸಿದರೆ ನಮಗೆ ಒಟ್ಟು ಎಂಟು ಸಿಗ್ತದೆ ವಿದ್ಯಾರ್ಥಿಗಳೇ. ಎರಡು ಪಾಯಿಂಟ್ ಎರಡು ಗುಂಡ್ಲೆ ಎಂಟು ಅಂದರೆ ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಹದಿನೇಳು ಪಾಯಿಂಟ್ ಆರು ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಹದಿನೇಳು ಪಾಯಿಂಟ್ ಆರು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಕೊನೆಯ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರಿನ ಎರಡು ವೃತ್ತಾಕಾರದ ಅರ್ಧಗೋಳವನ್ನು ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಒಂದರಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇಲ್ಲಿ ಸಿಲಿಂಡರ್ ಆಕಾರದ ಮರದ ಒಂದು ಕಟ್ಟಿಗೆ ಇದೆ. ಎರಡು ಭಾಗಗಳಲ್ಲಿ ಅರ್ಧಗೋಳಗಳನ್ನು ಕೊರೆದಿದ್ದಾನೆ. ಸಿಲಿಂಡರ್ನ ಎತ್ತರ ಹತ್ತು ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಸಿಲಿಂಡರ್ ಆಕಾರದ ಒಂದು ಕಟ್ಟಿಗೆ ಇದೆ. ಈ ಒಂದು ಕಟ್ಟಿಗೆ ಸಿಲಿಂಡರ್ ಆಕಾರದಲ್ಲಿದೆ. ಇಲ್ಲಿ ಎರಡು ಬದಿಗೆ ಎರಡು ಅರ್ಧಗೋಳಗಳನ್ನು ಕೊರೆದಿದ್ದಾನೆ. ಈ ಒಂದು ಪ್ರದೇಶದಲ್ಲಿ ವೃತ್ತಾಕಾರದ ಪ್ರದೇಶದಲ್ಲಿ ಅರ್ಧಗೋಳವನ್ನು ಕೊರೆದಿದ್ದಾನೆ. ಈ ಥರ ಅರ್ಧಗೋಳವನ್ನು ಈ ಒಂದು ಪ್ರದೇಶದಲ್ಲಿ ಕೊರೆದಿದ್ದಾನೆ. ಅದರ ಜೊತೆಗೆ ಈ ಒಂದು ಪ್ರದೇಶದಲ್ಲಿಯೂ ಕೂಡ ಈ ಥರದಾಗಿರ್ತಕ್ಕಂಥ ಅರ್ಧಗೋಳವನ್ನು ಕೊರೆದಿದ್ದಾನೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಕಟ್ಟಿಗೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ಭಾಗದಲ್ಲಿ ಇಲ್ಲಿ ಅರ್ಧಗೋಳದ ಆಕೃತಿ ಇದೆ. ಈ ಒಂದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಭಾಗದಲ್ಲಿ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ಭಾಗದಲ್ಲಿಯೂ ಕೂಡ ಅರ್ಧಗೋಳಾಕೃತಿ ಇದೆ. ಈ ಒಂದು ಅರ್ಧಗೋಳಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಕಟ್ಟಿಗೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಕಟ್ಟಿಗೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಸಿಗ್ತದೆ.
ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಸಿಲಿಂಡರ್ನ ಎತ್ತರವನ್ನು ಕೊಟ್ಟಿದ್ದಾನೆ, ಹತ್ತು ಸೆಂಟಿಮೀಟರ್ ಇದೆ. ಆದ್ದರಿಂದ ಎಚ್ is equal to ಹತ್ತು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಅದರ ಜೊತೆಗೆ ಇಲ್ಲಿ ಪಾದದ ವೃತ್ತಾಕಾರವಾಗಿರ್ತಕ್ಕಂಥ ಈ ಒಂದು ಪಾದದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಆರ್ is equal to ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಮರದಿಂದ ಮಾಡಿದ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಾವು ಕಂಡುಹಿಡಿಯಬೇಕಾಗಿದೆ. ಈ ಒಂದು ವೃತ್ತಾಕಾರದ ಪ್ರದೇಶದಲ್ಲಿ ಒಂದು ಅರ್ಧಗೋಳಾಕೃತಿಯನ್ನು ಕೊರೆದಿದ್ದಾನೆ. ಅದೇ ರೀತಿಯಾಗಿ ಈ ಒಂದು ವೃತ್ತಾಕಾರದ ಪ್ರದೇಶದಲ್ಲಿ ಅರ್ಧಗೋಳವನ್ನು ಕೊರೆದಿದ್ದಾನೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ವಸ್ತುವಿನ ಮರದ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಮರದಿಂದ ಮಾಡಿದ ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಒಂದು ಮರದಿಂದ ಮಾಡಿರ್ತಕ್ಕಂಥ ಈ ಒಂದು ವಸ್ತು ಅದು ಸಿಲಿಂಡರ್ ಆಕಾರದಲ್ಲಿದೆ. ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ ಅದರ ಜೊತೆಗೆ ಪ್ಲಸ್ ಇಲ್ಲಿ ಎರಡು ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾನು ಕೂಡಿಸ್ತಾ ಇದ್ದೀನಿ. ಈ ಮೇಲ್ಭಾಗದಲ್ಲಿ ಕೂಡ ಅರ್ಧಗೋಳಾಕೃತಿ ಇದೆ, ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಕಡೆ ಕೂಡ ಅರ್ಧ ಗೋಳಾಕೃತಿ ಇದೆ, ಇದರ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಎರಡು ಅರ್ಧಗೋಳಗಳು ಇರೋದ್ರಿಂದ ನಾನು ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ನಾನು ಕೂಡಿಸ್ತಾ ಇದ್ದೀನಿ, ಪ್ಲಸ್ ಹಾಕ್ಕೊಂಡಿದ್ದೀನಿ. ಎರಡು ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣ. ಈ ಎರಡು ವಿಸ್ತೀರ್ಣಗಳನ್ನು ನಾವು ಕೂಡಿಸಿದರೆ ನಮಗೆ ಮರದಿಂದ ಮಾಡಿದ ಈ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. This equal to ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಎಚ್ ಪ್ಲಸ್ ಇಲ್ಲಿ ಎರಡಕ್ಕೆ ಎರಡು ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಎರಡು ಪೈ ಆರ್ ಸ್ಕ್ವೇರ್. ಇಲ್ಲಿ ಎರಡು ಅರ್ಧಗೋಳಗಳು ಇರೋದ್ರಿಂದ ನಾನು ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳಲ್ಲಿ ನಾನು ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಗಳನ್ನು ನಾನು ಮಸ ತಗೊಳ್ತಾ ಇದ್ದೀನಿ. ಎರಡು ಪೈ ಆರ್, ಎರಡು ಪೈ ಆರ್, ಇಲ್ಲಿಯೂ ಎರಡು ಪೈ ಆರ್ ಇದೆ, ಇಲ್ಲಿ ಕೂಡ ಎರಡು ಪೈ ಆರ್ ಸ್ಕ್ವೇರ್ ಇದೆ. ಇದರಲ್ಲಿ ನಾನು ಒಂದು ಆರನ್ನು ಹೊರಗಡೆ ತಕ್ಕೊತಾ ಇದ್ದೀನಿ, ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗ್ತದೆ. ಆದ್ದರಿಂದ ಎರಡು ಪೈ ಆರನ್ನು ನಾನು ಹೊರಗಡೆ ಮಸ ತಗೊಂಡಿದ್ದೀನಿ. ಇಲ್ಲಿ ಎಚ್ ಉಳಿತದೆ, ಬ್ರಾಕೆಟ್ನಲ್ಲಿ ಎಚ್ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ ಎರಡು ಹೊರಗಡೆ ಹೋಗಿದೆ, ಪೈ ಹೊರಗಡೆ ಹೋಗಿದೆ, ಆರ್ ಸ್ಕ್ವೇರದಲ್ಲಿ ಒಂದು ಆರು ಹೊರಗಡೆ ಹೋಗಿದೆ, ಮಸ ಹೋಗಿದೆ. ಇಲ್ಲೇನು ಉಳಿತದೆ? ಎರಡಕ್ಕೆ ಎರಡು ಉಳಿತದೆ, ಪೈ ಹೊರಗಡೆ ಹೋಗಿದೆ, ಆರ್ ಸ್ಕ್ವೇರದಲ್ಲಿ ಒಂದು ಆರು ಮಸ ಹೋಗಿದೆ, ಇಲ್ಲಿ ಒಂದು ಆರು ಉಳಿತದೆ. ಆದ್ದರಿಂದ ಎರಡು ಆರನ್ನು ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಎರಡಕ್ಕೆ ಎರಡು, ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗ್ಲೆ ಏಳನ್ನು ಆದೇಶ ಮಾಡಿದ್ದೀನಿ. ಇಲ್ಲಿ ಆರ್ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ, ಗುಂಡ್ಲೆ ಮೂರು ಪಾಯಿಂಟ್ ಐದನ್ನು ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎಚ್ ಸಿಲಿಂಡರ್ನ ಎತ್ತರ ಹತ್ತು ಸೆಂಟಿಮೀಟರ್ ಇದೆ. ಹತ್ತು ಸೆಂಟಿಮೀಟರ್ ಪ್ಲಸ್ ಪ್ಲಸ್ ಎರಡಕ್ಕೆ ಎರಡು, ತ್ರಿಜ್ಯ ಆರು, ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಗುಂಡ್ಲೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ನ ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಎರಡು, ಇಪ್ಪತ್ತೆರಡನ್ನು ಎರಡಕ್ಕೆ ನಾವು ಗುಣಿಸಿದರೆ ಇಪ್ಪತ್ತೆರಡು ಎರಡೇ ನಲವತ್ನಾಲ್ಕು ಆಗ್ತದೆ. ಇಲ್ಲಿ ಛೇದದಲ್ಲಿ ಏಳಿದೆ, ಅಂಶದಲ್ಲಿ ಮೂರು ಪಾಯಿಂಟ್ ಐದಿದೆ. ನಾನಿಲ್ಲಿ ಭಾಗಿಸ್ತಾ ಇದ್ದೀನಿ. ಏಳು ಒಂದಲೇ ಏಳು, ಏಳು ಸೊನ್ನೆ ಪಾಯಿಂಟ್ ಐದಲೇ ಮೂರು ಪಾಯಿಂಟ್ ಐದು ಆಗ್ತದೆ. ಸೊನ್ನೆ ಪಾಯಿಂಟ್ ಐದನ್ನು ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಹತ್ತಕ್ಕೆ ಹತ್ತು, ಇಲ್ಲಿ ಎರಡು ಗುಂಡ್ಲೆ ಮೂರು ಪಾಯಿಂಟ್ ಐದು, ಎರಡನ್ನು ಮೂರು ಪಾಯಿಂಟ್ ಐದಕ್ಕೆ ನಾವು ಗುಣಿಸಿದರೆ ನಮಗೆ ಏಳು ಸಿಗ್ತದೆ. ಆದ್ದರಿಂದ ಪ್ಲಸ್ ಹತ್ತು ಪ್ಲಸ್ ಏಳು ಅಂತ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ನಲವತ್ನಾಲ್ಕು ಗುಂಡ್ಲೆ ಸೊನ್ನೆ ಪಾಯಿಂಟ್ ಐದು ಅಂದರೆ ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಇಪ್ಪತ್ತೆರಡು ಸಿಗ್ತದೆ. ಗುಂಡ್ಲೆ ಹತ್ತು ಪ್ಲಸ್ ಏಳು ಅಂದರೆ ಹದಿನೇಳು ಆಗ್ತದೆ. ವಿದ್ಯಾರ್ಥಿಗಳೇ ಇಪ್ಪತ್ತೆರಡು ಗುಂಡ್ಲೆ ಹದಿನೇಳು ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಮೂರುನೂರ ಎಪ್ಪತ್ನಾಲ್ಕು ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಈ ಒಂದು ಮರದಿಂದ ಮಾಡಿದ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೂರುನೂರ ಎಪ್ಪತ್ನಾಲ್ಕು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.